ಸಹಕಾರ ಕ್ಷೇತ್ರಗಳು ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ತತ್ವ ಪಾಲಿಸದ ಕಾರಣ ಕ್ಷೀಣಿಸುತ್ತಿವೆ. ಆದರೆ ಮನ್ಮುಲ್ ಆದಾಯದಲ್ಲಿ ಸಾಗುತ್ತಿದೆ ಎಂದು ಜಿಲ್ಲಾ ಪಂಚಾಯ್ತಿ ಮಾಜಿ ಸದಸ್ಯ ಎಚ್. ಮಂಜುನಾಥ್ ಹೇಳಿದರು. ತಾಲೂಕಿನ ಎಲೆಕೆರೆ ಹ್ಯಾಂಡ್ಪೋಸ್ಟ್ ಬಳಿಯಿರುವ ಋತ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ತಾಲೂಕು ಹಾಲು ಉತ್ಪಾದಕರ ನೌಕರರ ಸಹಕಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮನ್ಮುಲ್ ನೂತನ ನಿರ್ದೇಶಕ ಸಿ.ಶಿವಕುಮಾರ್ ಅವರಿಗೆ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಂಡ್ಯ ಹಾಲು ಒಕ್ಕೂಟ ಒಂದು ಸಾವಿರ ಕೋಟಿ ವ್ಯವಹಾರ ಮಾಡುತ್ತಿದೆ. ಹಾಲಿನ ಹಣದಿಂದಲೇ ಮಹಿಳೆಯರು ಕುಟುಂಬ ನಡೆಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳು ಹಾಲು ಒಕ್ಕೂಟದಿಂದಾಗಿ ಕುಟುಂಬ ನಿರ್ವಹಣೆ ಮಾಡುತ್ತಿವೆ. ಹೀಗಾಗಿ ಹಾಲು ಒಕ್ಕೂಟವನ್ನು ಲಾಭದಾಯಕವಾಗಿಡುವುದು ನಮ್ಮೆಲ್ಲರ ಕರ್ತವ್ಯ ಎಂದರು. ಮಾಜಿ ಶಾಸಕ ಸಿ. ಎಸ್. ಪುಟ್ಟರಾಜು ಮಾತನಾಡಿ, ಹೆಚ್ಚು ಮತ ನೀಡಿ ಸಿ. ಶಿವಕುಮಾರ್ ಅವರನ್ನು ಗೆಲ್ಲಿಸಿರುವುದಕ್ಕೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ನಿಮ್ಮ ಜತೆ ಸದಾ ನಮ್ಮ ಕುಟುಂಬ ಇರಲಿದೆ ಎಂದರು. ಪ್ರತಿ ವರ್ಷ ಐದು ಸಾವಿರ ರಾಸುಗಳಿಗೆ ರೈತರು ಕಟ್ಟಬೇಕಿರುವ ಶೇಕಡಾ ಐವತ್ತರಷ್ಟು ವಿಮೆ ಹಣವನ್ನು ಅಂಕಮ್ಮ ಸಣ್ಣತಮ್ಮೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಭರಿಸುವ ಜತೆಗೆ ಗಾಯಗೊಂಡ ರಾಸುಗಳನ್ನು ಆಸ್ಪತ್ರೆಗೆ ಸಾಗಿಸಲು ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಆಂಬುಲೆನ್ಸ್ ನೀಡುತ್ತೇನೆ ಎಂದು ಪ್ರಕಟಿಸಿದರು. ಅಭಿನಂದನೆ ಸ್ವೀಕರಿಸಿದ ಮನ್ಮುಲ್ ನೂತನ ನಿರ್ದೇಶಕ ಸಿ. ಶಿವಕುಮಾರ್ ಮಾತನಾಡಿ, ಡೇರಿ ಉಳಿವಿಗೆ ಕಾರ್ಯದರ್ಶಿಗಳ ಪಾತ್ರ ಹಿರಿದು. ಪೂಜಾರಿಗಳಂತೆ ಕೆಲಸ ಮಾಡುತ್ತಿದ್ದಾರೆ. ಮುಂದೆಯೂ ಒಕ್ಕೂಟದ ಅಭಿವೃದ್ಧಿಗೆ ದುಡಿಯಬೇಕಿದೆ ಎಂದರು. ಇದೇ ವೇಳೆ ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಚೆಲುವರಾಜು, ಎಂ. ಗುರುಸ್ವಾಮಿ, ಜೆಡಿಎಸ್ ಅಧ್ಯಕ್ಷ ಎಸ್. ಎ. ಮಲ್ಲೇಶ್, ಮುಖಂಡರಾದ ರಾಧಾಕೃಷ್ಣ, ರಾಮಕೃಷ್ಣೇಗೌಡ, ಹರಳಕುಪ್ಪೆ ಮಹದೇವು, ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಡಿಂಕಾ ಶಿವಪ್ಪ, ಉಪಾಧ್ಯಕ್ಷ ಬೋರೇಗೌಡ, ಕಾರ್ಯದರ್ಶಿ ಪ್ರಸಾದ್, ಹೊಸಕೋಟೆ ರಾಘವೇಂದ್ರ, ಮಾರ್ಗ ವಿಸ್ತರಣಾಧಿಕಾರಿಗಳಾದ ಜಗದೀಶ್, ಉಷಾ, ನಿತಿನ್ ಇತರರಿದ್ದರು.
ಸಹಕಾರಿಗಳ ಸಂಘ. ಈ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಸಹಕಾರ ಸಂಘಗಳಿವೆ. ವಿ ಎಸ್ ಎಸ್ ಎನ್ ಆಗಿರ್ಬೋದು, ಪಿ ಡಿ ಬ್ಯಾಂಕ್ ಆಗಿರ್ಬೋದು, T P C M S ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶುಗರ್ ಫ್ಯಾಕ್ಟರಿ ಆಗಿರ್ಬೋದು, Pandavapura sugar factory, Mandya sugar factory, ಅನೇಕ ಸಂಘ ಸಂಸ್ಥೆಗಳಿವೆ, ನಿಮಗೂ ಗೊತ್ತಿದೆ. ಆದ್ರೆ ಸಹಕಾರಿ ತತ್ವವನ್ನ ಸಹಕಾರಿ ತತ್ವವನ್ನ ಆಧರಿಸಿ ಈ ಎಲ್ಲ ಸಂಘಗಳು ನಡೀತಾ ಇದೆ. ಸಹಕಾರ ಅಂದ್ರೆ ಏನು? ನೀ ನನಗಿದ್ದರೆ ನಾನು ನಿನಗೆ, ನಾವಿಬ್ಬರು ಪರಸ್ಪರ.
ಆದ್ರೆ ದುರದೃಷ್ಟ ಈ ಜಿಲ್ಲೆಯಲ್ಲಿ ಬಹುತೇಕ ಸಹಕಾರಿ ಸಂಘಗಳೆಲ್ಲ ಕ್ಷೀಣ ಆಗಿವೆ, ದುರ್ಬಲ ಆಗಿವೆ. ಕಾರಣ ಆ ತತ್ವಗಳನ್ನ ಪಾಲಿಸದೇ ಇರೋದು. ಸಹಕಾರ, ನೀ ನನಗಿದ್ದರೆ ನಾನು ನಿನಗೆ, ಅಥವಾ ಪರಸ್ಪರ. ಒಂದ್ ಸೈಡ್ ಆದ್ರೆ ಇದು ಪರಸ್ಪರ ಆಗಲ್ಲ. ಸಂಘದಿಂದ ಬರೀ ಸಾಲ ತಗೊಂಡು ಕರ್ತವ್ಯ ಇದ್ರೆ ಸಹಕಾರ ಹೆಂಗಾಗುತ್ತೆ? ತಾವೆಲ್ಲ ಬಿ ಎಸ್ ಎಸ್ ಎನ್ಗಳಲ್ಲಿ ನೋಡಿದೀರಾ, ರೈತರಿಗೆ ಡಿ ಸಿ ಸಿ ಬ್ಯಾಂಕಿಂದ, ಅಪೆಕ್ಸ್ ಬ್ಯಾಂಕಿಂದ, ನಬಾರ್ಡ್ ಇಂದ ವ್ಯವಸಾಯಕ್ಕೋಸ್ಕರ ಸಾಲವನ್ನು ಕೊಡ್ತಾರೆ. ಅದರ ಉದ್ದೇಶ ಏನು? ನಿಮ್ಗೆ ವ್ಯವಸಾಯಕ್ಕೆ ತೊಂದರೆ ಆದ್ರೆ, ಹಣಕಾಸಿನ ತೊಂದರೆ ಆಗಿದ್ರೆ ದಯಮಾಡಿ ಈ ಸಾ ಈ ಒಂದು ಸಾಲವನ್ನ ನಿಮ್ಮ ಕೃಷಿ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಂಡು ಅದು ಬಂದ ಲಾಭದಲ್ಲಿ ನಿಮ್ಮ ಅಸಲು ಬಡ್ಡಿಯನ್ನ ಕಟ್ಟಿ ಅಂತ. ಆದ್ರೆ ಹಿಂದೆ ದೊಡ್ಡ ದೊಡ್ಡ ಸಹಕಾರಿಗಳು ಸ್ಥಾಪಿಸಿದಂತ ಸಂಘಗಳು ಇವತ್ತು ಯಾವ ಮಟ್ಟಕ್ಕಾಗಿವೆ ಅಂದ್ರೆ, ಸೊಸೈಟಿಗಳು ಬರೀ ಸಾಲ ಕೊಡಕ್ ಮಾತ್ರ ಇರೋದು ಅಂತ, ವಸೂಲು ಮಾಡಕ್ಕಲ್ಲ. ನಾವೆಲ್ಲ ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ, ಸಾಲ ತಗೊಂಡವರು ವಸೂಲಿ ಆದ್ರೆ ಸರ್ಕಾರ ಒಂದು ಮನ್ನಾ ಮಾಡ್ತದ, ಬಡ್ಡಿ ನೇವಾಶನ ಸರ್ಕಾರ ಮನ್ನಾ ಮಾಡ್ತದ, ಕಾದ್ ನೋಡೋಣ, ನಾವು ವಾಪಸ್ ಕೊಡೋ ಮನಸ್ಸೇ ಇಲ್ಲ. ಹಿಂಗಾದ್ರೆ ಸಂಘ ಸಂಸ್ಥೆಗಳು ನಡೆಯೋ ಬಗೆ ಹೆಂಗೆ ನೋಡಿ. ಒಂದು ಬ್ಯಾಂಕ್ ನ ರಿಪೋರ್ಟ್ ಹೇಳ್ತದೆ, ನೀವು ಟಿವಿಗಳೆಲ್ಲ ನೋಡಿರ್ಬೋದು, ಬಹಳ ಜನ ರೈತರ ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ, ಸಾಲ ಕಟ್ಟಕ್ಕಾಗದೆ ಬ್ಯಾಂಕ್ ಸಾಲ ತಗೊ ತಗೊಂಡಿರೋದು, ಸೊಸೈಟಿ ಸಾಲ ತಗೊಂಡಿರೋದು, ತಗೊಂಡೆಲ್ಲ ಕಟ್ಟಕ್ಕಾಗದೆ ಕೃಷಿಯಲ್ಲಿ ನಷ್ಟ ಹೊಂದಿ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ.
ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಶ್ರೀಯುತ ಶಿವಕುಮಾರ್ ಸರ್ಗೆ ನಮ್ಮ.
ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅತ್ಯುನ್ನತವಾಗಿ ನಡಿಬೇಕು ಅಂತ ಅಂತಂದ್ರೆ ನಿಜವಾಗ್ಲೂ ಕಾರ್ಯದರ್ಶಿಗಳು, ಯಾಕೆಂದ್ರೆ ನಾನು ಎಲ್ಲ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಂತ ಅಂತಂದ್ರೆ ಒಂದು ದೇವಸ್ಥಾನ ಇದ್ದಂತೆ. ಆ ದೇವಸ್ಥಾನಕ್ಕೆ ಏನು ಉಪಾಧ್ಯಕ್ಷರಿರ್ಬೋದು, ಅಧ್ಯಕ್ಷರಿರ್ಬೋದು, ನಮ್ಮ ನಿರ್ದೇಶಕರುಗಳಿರ್ಬೋದು, ಅವರೆಲ್ಲ ಒಂದು ಟ್ರಸ್ಟಿಗಳಿದ್ದಾಗೆ, ನೀವು ಪೂಜಾರಿಗಳಿದ್ದಾಗೆ. ಪೂಜಾರು ನೀವು ಬಹಳ ಒಳ್ಳೆ, ಬೆಳಿಗ್ಗೆ ಎದ್ದು ಅಂದ್ರೆ ಐದು ಗಂಟೆಗೆ ಹೇಳ್ತೀರ ಎಲ್ಲ ಸಹಕಾರ ಸಂಘದಲ್ಲಿ ಹೆಚ್ಚಿನ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು. ಕೆಲಸ ಮಾಡಿದ್ರೆ ಒಂದು ಸಂಘ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ಬರ್ತದೆ ಅಂತ ಹೇಳೋದು ನಾನಾದ್ರೂ ಭಾವಿಸ್ತೇನೆ. ಯಾಕೆ ಅಂತ ಅಂತಂದ್ರೆ ಇವತ್ತು ಸಹಕಾರ ಸಂಘಗಳು ಕೊಡುವುದು ತಗೊಳ್ಳೋದು ಅನ್ನೋದು ಒಂದು ಸಂದರ್ಭ. ಯಾಕೆಂದ್ರೆ ಈಗ ಹಾಲು ಉತ್ಪಾದಕರು ನಮ್ಮ ವಿಶೇಷವಾಗಿ ನಮ್ಮ ತಾಯಿಗಳು ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕು ಗಂಟೆಗೆ ಎದ್ದು ಹಸುನ ಮೈ ತೊಳೆದು ಹಾಲು ಕರೆದು ಹಾಕ್ತಾರೆ. ಜೊತೆಗೆ ವಿಶೇಷವಾಗಿ ನಮ್ಮ ಎಲ್ಲ ಯುವಕ ಮಿತ್ರರಲ್ಲಿ ನಾನು ಒಂದು ಮನವಿ ಮಾಡ್ತೇನೆ, ಏನು ನಮ್ಮ ತಾಯಿಯವರು ಹೆಚ್ಚಿನ ಜವಾಬ್ದಾರಿ ತಗೋತಾರೆ, ಅದಕ್ಕೆ ವಿಶೇಷವಾಗಿ ನಮ್ಮ ಯುವಕ ಮಿತ್ರರು ಕೂಡ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಡಬೇಕು. ಒತ್ತು ಕೊಟ್ಟಂತ ಸಂದರ್ಭದಲ್ಲಿ ಹೈನುಗಾರಿಕೆ ಒಂದು ಉದ್ಯಮವಾಗಿ ಬೆಳೀತದೆ. ಆ ಉದ್ಯಮವಾಗಿ ಬೆಳೆದಂತ ಸಂದರ್ಭದಲ್ಲಿ ಪೂಜ್ಯ ನಮ್ಮ ಮಾಜಿ ಸಚಿವರು, ನಮ್ಮ ನಾಯಕರಾದಂಥ ಪುಟ್ಟರಾಜಪ್ಪನವರು ಸವಿವರವಾಗಿ ಮಾತಾಡ್ತಾರೆ. ಯಾಕೆ ಅಂದ್ರೆ ಇವತ್ತು ನಮ್ಮ ತಾಲೂಕಿನಲ್ಲಿ ಏನು ಇದೇ ಚೌಟ್ರಿಯಲ್ಲಿ ನಡೆದಂಥ ಸಭೆಯಲ್ಲಿ ನಾವು ಚುನಾವಣೆಗೆ ಮುಂಚೆ ಕೆಲವು ಸಂದರ್ಭದಲ್ಲಿ ಕೆಲವು ಮಾತುಗಳು ಹೇಳಿದ್ರು. ಏನು ಐದು ಲಕ್ಷ ಅನುದಾನನ ಹೆಚ್ಚು ನಮ್ಮ ಹಾಲು ಉತ್ಪಾದಕ ಸಂಘ ಅವರು ಕೊಟ್ಟಂತ ಒಂದು ಕೊಡುಗೆ ಇವತ್ತು ನಾವು ಮತಗಳಾಗಿ ಪರಿವರ್ತನೆಯಾಗಿ ಆ ಕುಟುಂಬದ ಸದಸ್ಯ ಶಿವಕುಮಾರ್ ಕೆಲಸ ಮಾಡ್ತಾನೆ ಅಂತ ಹೇಳಿ ನೀವು ನಮಗೆ ನಿಮ್ಮ ಮುಖಾಂತರ ಕಾರ್ಯದರ್ಶಿಗಳು ಕೂಡ ಹೆಚ್ಚಿನ ಜವಾಬ್ದಾರಿ ತಗೊಂಡು ಏನ್ ಡೆಲಿಗೇಟ್ ನೂರ ಇಪ್ಪತ್ಮೂರು ಜನ ಡೆಲಿಗೇಟ್ ಇದ್ರು, ಪಕ್ಷಾತೀತವಾಗಿ ನನಗೆ ಮತವನ್ನ ನೀಡಿರೋದ್ರಿಂದ ನನಗೆ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇರೋದು. ಆ ನೂರ ಇಪ್ಪತ್ಮೂರು ಜನದಲ್ಲಿ ಏನು ನನ್ನ ಮತಗಳನ್ನ ನೀಡಿದ್ದಾರೆ ಅವ್ರಿಗೂ ಕೂಡ ಸಲ್ಲಿಸಿದೆ ಅಂತ ನಾನು ಭಾವಿಸ್ತೇನೆ.
ಎಲ್ಲ ಮಾರ್ಗದರ್ಶನ.
ಇವತ್ತು ಶಿವ ಗ್ರೂಪ್ನಲ್ಲಿ ನೀವೆಲ್ಲರೂ ಸೇರಿ ಇವತ್ತು ನೂರ ಇಪ್ಪತ್ತ್ಮೂರು ಡೈರಿಗಳ ಓಡ್ದಾರರು ನಿಮಗೆ ಬೇಕಾದಂತ ಒಬ್ಬ ಒಳ್ಳೆಯ ಡೈರೆಕ್ಟರ್ ಬೇಕು ನಮಗೆ ಅಂತಕ್ಕಂಥದ್ದನ್ನ ಆಯ್ಕೆ ಮಾಡುವಂತ ಮಾಡ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಿದ್ದೀರಿ. ಹಾಗಾಗಿ ನಾವೆಲ್ಲರೂ ಇವತ್ತು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ನಮಗೆ ಆಂಬುಲೆನ್ಸ್ ವ್ಯವಸ್ಥೆ ಬೇಕಾಗುತ್ತೆ. ಆ ವ್ಯವಸ್ಥೆಯನ್ನ ನಮ್ಮ ತಾಯಿ ತಂದೆಯ ಹೆಸರಿನಲ್ಲಿ ಒಂದು ಚಾರಿಟಬಲ್ ಟ್ರಸ್ಟ್ ಏನ್ ಮಾಡಿದ್ದೇವೆ. ಇವತ್ತು ನಮ್ಮ ಹಾಲು ಒಕ್ಕೂಟದ ಅಧಿಕಾರಿಗಳೇನಿದ್ದೀರಿ, ತಕ್ಷಣ ರಾಸುಗಳನ್ನ ಸಾಗಿಸುವಂತ ಒಂದು ಹೊಸ ಆಂಬುಲೆನ್ಸ್ ಅನ್ನು ನಾನು ನನ್ನ ತಾಯಿ ತಂದೆ ಹೆಸರಿನಲ್ಲಿ ಗಿಫ್ಟ್ ಕೊಡ್ತೇನೆ. ಹೆಚ್ಚುವರಿ ಚಿಕಿತ್ಸೆಗೋಸ್ಕರ ಉಚಿತವಾಗಿ ಕರ್ಕೊಂಡೋಗಿ ಆ ವೆಟರ್ನರಿಯ ಕಾಲೇಜಿನಲ್ಲಿ, ಮೆಡಿಕಲ್ ಕಾಲೇಜಿನಲ್ಲಿ ಮಾಡಿಸ್ಕೊಂಡು ಬರುವಂತ ಕೆಲಸವನ್ನ ತಾವು ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟು ಮಾಡಬೇಕು. ಅದ್ರ ಜೊತೆಗೆ ನಾನು ಅಂಕಿಅಂಶಗಳನ್ನು ನೋಡ್ತಾ ಇದ್ದೆ. ಇವತ್ತು ರಾಸುಗಳಿಗೆ ನೀವು ಇನ್ಸೂರೆನ್ಸ್ ಅನ್ನ ಮಾಡಿಸ್ತಾ ಇದ್ರೆ ಇನ್ನೂ ಐದು ಐದೂವರೆ ಸಾವಿರ ರಾಸುಗಳಿಗೆ ಇವತ್ತು ನಮ್ಮ ಮಂಡ್ಯ, ನಮ್ಮ ಮ- ಮ- ಪಾಂಡವಪುರ ಹಾಲು ಒಕ್ಕೂಟಗಳ ಆ, ಸರಹದ್ದಲ್ಲಿ ಮಾಡಿಸಿಲ್ಲ ಅಂತಕ್ಕಂಥದ್ದು ಇದೆ. ಏನಾದ್ರು ಆರ್ಥಿಕವಾದಂಥ ತೊಂದರೆ ಇದ್ರೆ ಪ್ರತಿ ವರ್ಷ ಏನು ನೀವು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಡೈರಿಯಿಂದ ಫಿಫ್ಟಿ ಪರ್ಸೆಂಟ್ ಕೊಡ್ತೀರಿ, ಇನ್ ಫಿಫ್ಟಿ ಪರ್ಸೆಂಟ್ ಅನ್ನ ಹೈನುಗಾರಿಕೆಯನ್ನ ಸಾಕ್ತಕ್ಕಂಥ ರೈತರೇ ಭರಿಸಬೇಕು ಅಂತಿದೆ. ನಾನು ಐದು ಸಾವಿರ ಹಸುಗಳಿಗೆ ನಮ್ಮ ಚಾರಿಟಬಲ್ ಟ್ರಸ್ಟ್ನಿಂದ ಫಿಫ್ಟಿ ಪರ್ಸೆಂಟ್ ಅನ್ನ ಕೊಡಿಸುವಂತ ಕೆಲಸನ ವ್ಯವಸ್ಥೆ ಮಾಡಿಕೊಡ್ತೇವೆ. ಅದಕ್ಕಿಂತ ಮಿಗಿಲಾಗಿ ಯಾವುದೇ ಸಂಕಷ್ಟ ಇರಲಿ, ನಮ್ಮ ಸಹಕಾರಿಗಳು ಈ ಗುರುಸ್ವಾಮಣ್ಣ ಇದ್ದಾರೆ, ಚಲವಣ್ಣ ಇದ್ದಾರೆ, ಹಾಗೆ ನಮ್ಮ ನಿಂಗೇಗೌಡರು ಇದ್ದಾರೆ. ಅವರ ಬ್ಯಾಂಕ್ ವ್ಯವಸ್ಥೆಯಿಂದನೂ ಹೆಚ್ಚಿನ ಸಹಕಾರ ಕೊಡ್ಲಿಕ್ಕೆ, ಹೈನುಗಾರಿಕೆ ಒತ್ಕೊಳ್ಳಿಕ್ಕೆ ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಜವಾಬ್ದಾರಿಯನ್ನ ನಿಭಾಯಿಸುವಂತದ್ದಾಗ್ಲಿ. ಇನ್ನು ಮುಂದೆ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತೇನು ನಮ್ಮ ಡಿಂಕ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ನಮ್ಮ ಮಂಗಳಮ್ಮ ಅವರ ಕುಟುಂಬ ಹೇಗೆ ಹೆಸರು ಮಾಡಿದೆಯೋ, ಇವತ್ತು ಇಡೀ ನೂರ ಇಪ್ಪತ್ನಾಲ್ಕು ಡೈರಿಗಳೇನಿದೆ, ಒಟ್ಟು ಡೈರಿಗಳಿರ್ತಕ್ಕಂಥದ್ದು ನೂರ ನಲವತ್ತೆಂಟು ನೂರ ನಲವತ್ತೆಂಟು ಡೈರಿಗಳಲ್ಲೂ ಅತ್ಯುತ್ತಮವಾದಂತಹ ಸೇವೆ ಲಭಿಸಬೇಕು. ನಮ್ಮ ಮಂಡ್ಯ ಹಾಲು ಒಕ್ಕೂಟದಲ್ಲಿ ನನ್ನ ಪಾಂಡವಪುರ ತಾಲೂಕು ಎಲ್ಲ ವಿಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೆ ಅಂತಕ್ಕಂಥದ್ದನ್ನ ಗುರುತು ಮಾಡುವಂತ ಕೆಲಸಗಳನ್ನ ಮುಂದಿನ ಕಥೆಯಿಂದ ಮಾಡಿರ್ತಕ್ಕಂಥ ಈ ಜವಾಬ್ದಾರಿಯನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮಕ್ಕಳಾಗಿ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಆ ಸಾಲವನ್ನ ಕಳೆದಿರೋದು ನಮಗೆ ನಾವು ಇದನ್ನ ನಮಗೆ ನಾವೇ ಪ್ರಶ್ನೆ ಹಾಕೋಬೇಕು, ನಾವು ಮಾಡ್ತಾರ ಸರಿನಾ? ಇಷ್ಟೆಲ್ಲ ಮಾಡ್ಬಿಟ್ಟು ಯಾವ್ದಾದ್ರು ಸರ್ಕಾರ ಬಂದ್ರೆ ನಾವು ಸಾಲ ಮನ್ನಾ ಮಾಡ್ತದ ಅಂತ ಯೋಚನೆ ಮಾಡೋದು ಎಷ್ಟು ಸರಿ? ಸರ್ಕಾರ ಅಂದ್ರೆ ಏನು? ಈ ಪ್ರಿಂಟ್ ಮಾಡುವ ನೋಟ್ ನಾವು ನಮ್ಮಿಂದ.